ಚಳ್ಳಕೆರೆ ಬಸ್ ನಿಲ್ದಾಣದಲ್ಲಿ ಬಾಡಿಗೆ ನೀಡಿರುವ ಕಟ್ಟಡವನ್ನು ವಿರೂಪಗೊಳಿಸಿರುವ ಬಗ್ಗೆ ಸಾರ್ವಜನಿಕರಿಂದ ಆಕ್ರೋಶ ವ್ಯಕ್ತವಾಗಿದೆ. ಬಾಡಿಗೆದಾರರು ಅವರಿಗಿಚ್ಛೆ ಬಂದಂತೆ ಸರ್ಕಾರಿ ಕಟ್ಟಡವನ್ನು ಹೊಡೆಯಲು ಅನುಮತಿ ಕೊಟ್ಟವರು ಯಾರು ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ. ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳುವರೇ ಕಾದು ನೋಡಬೇಕಿದೆ. ಇದರ ಬಗ್ಗೆ ಕೆಆರ್ಎಸ್ ಪಕ್ಷದ ರಾಜ್ಯ ಕಾರ್ಯನಿರ್ವಾಹಕ ಸದಸ್ಯ ಮಹೇಶ್ ನಗರಂಗೇರೆರವರು ಮಾತನಾಡಿದರೆ ಬನ್ನಿ ಕೇಳೋಣ.
ಆ ಕ- ಸರ್ಕಾರಿ ಸ್ವಾಮ್ಯದ ಕಟ್ಟಡಗಳು ವಿರೂಪಗೊಳಿಸಿರುವಂಥ ವಿಚಾರ ಕೇಳ್ಬಂತು. ಇದು ಯಾಕೆ ಈಗ ಆಗ್ತಾ ಇದೆ ಚಳ್ಳಕೆರೆನಲ್ಲಿ ಅಂತ? ಈಗ ಹಿಂದೆಯೂ ಸಹ ಈ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಕಟ್ಟಡಗಳು ಸಹ ವಿರೂಪಗೊಳಿಸ್ತಾ ಇದ್ದಾರೆ, ಇವು ಸಹ ಇವು- ವಿರೂಪಗೊಳಿಸ್ತಾ ಇದ್ದಾರೆ. ಅಂದ್ರೆ ಅಧಿಕಾರಿಗಳ ಜವಾಬ್ದಾರಿಗಳೇನು, ಅವರ ಕಾರ್ಯಕ್ಷಮತೆ ಏನು ಅನ್ನುವಂಥದ್ದು ನಮ್ಗೆ ಇವಾಗ ಪ್ರಶ್ನೆ ಆಗಿದೆ. ಇವರು ಏನಾದರೂ ಯಾರಿಗಾದರೂ ಕೈಗೊಂಬೆಗಳಾಗಿದ್ದಾರಾ? ಇವರು ಸ್ವತಂತ್ರವಾಗಿಲ್ವಾ? ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ? ಇವರು ಈ ರೀತಿಯಾದಂಥ ವಿರೂಪಗೊಳಿಸುವ ಸಂದರ್ಭದಲ್ಲಿ ಅವರು ಮ- ಅನುಸರಿಸುವಂತಹ ಮಾನದಂಡಗಳು ಏನಾದರೂ ಇವರು ಪಾಲಿಸ್ತಿದ್ದಾರಾ? ಯಾವುದೇ ಸರ್ಕಾರಿ ಸ್ವಾಮ್ಯದ ಒಂದು ಬಿಲ್ಡಿಂಗ್ ಅನ್ನ ಅಥವಾ ಒಂದು ಒಂದು ಆಲ್ಟ್ರೇಷನ್ಸ್ ಅಥವಾ ಅವ್ರಿಗೆ ಅನುಕೂಲ ತಕ್ಕನಾಗಿ ಇವ್ರು ಮಾಡ್ಕೊಳ್ತಿದ್ದಾರೆ, ಅಲ್ಲಿ ಬಾಡಿಗೆದಾರರು ಅಥವಾ ಆ, ಇನ್ನು ಯಾರೋ ಮಾಡ್ಕೊಳ್ತಿದ್ದಾರೆ ಅಂದ್ರೆ ಇವ್ರಿಗೆ ಅವಕಾಶ ಕೊಟ್ಟವ್ರು ಯಾರು? ಅದಕ್ಕೆ ಇವ್ರ ಕಾನೂನು ವ್ಯಾಪ್ತಿನಲ್ಲಿ ಅವಕಾಶವಿದೆಯಾ? ಇದು ಒನ್ಸ್ ಯಾವ್ದಾದ್ರು ಒಂದು ಸರ್ಕಾರಿ ಸ್ವಾಮ್ಯದ ಬಿಲ್ಡಿಂಗ್ ಅಲ್ಲಿ ಆ ಒಂದ್ಸತಿ ಅದು ಪ್ಲಾನಿಂಗ್ ಅನ್ನೋ ಬ್ಲೂ ಪ್ರಿಂಟ್ ಅಲ್ಲಿ ಆಗಿರುವಂತ ಕಟ್ಟಡ ಕಟ್ಟಿರುವಂತವ್ರು ಅದು ಸರ್ ಸರಿಯಾದ ರೀತಿಯಲ್ಲಿ ಕ- ಕಟ್ಟಡ ಕಟ್ಟಿರೋದಿಲ್ವಾ? ಸಾರ್ವಜನಿಕ ಬಳಕೆಗಾಗಿ ಅದು ಅನುಕೂಲವಾಗಿ ಇರೋದಿಲ್ವಾ? ಹಾಗಾದ್ರೆ ಕಟ್ಟಿರುವಂತಹ ಪ್ಲಾನಿಂಗ್ ಸರಿ ಇಲ್ವಾ? ಈಗ ಯಾಕೆ ಆಗ್ತಿದೆ ಅನ್ನುವಂಥದ್ದು ನಮ್ಗೆ ಇರ್ತಕ್ಕಂಥ ಪ್ರಶ್ನೆ. ಈಗ ಅವರು ಅನುಮತಿ ಪಡೆದುಕೊಂಡಿದಾರಾ ಪಡೆದುಕೊಂಡಿಲ್ವಾ ಅನ್ನುವಂಥದ್ದು ಇನ್ನೂ ಮುಖ್ಯವಾದಂಥ ಪ್ರಶ್ನೆ. ಈ ಬಗ್ಗೆ ಆ ಸಂಸ್ಥೆಯ ಅಧಿಕಾರಿಗಳು ಯಾಕೆ ಮೌನ ವಹಿಸಿದ್ದಾರೆ? ಈ ಕೂಡಲೇ ಇಂತಹ ವಿರೂಪಗೊಳಿಸುವಂತಹ ಯಾವುದೇ ಸರ್ಕಾರದ ಪ್ರಾಪರ್ಟಿ ಅಥವಾ ಆಸ್ತಿಯನ್ನ ಈ ರೀತಿಗೊಳಿಸುವಂಥದ್ದು ಕಾನೂನು ಪ್ರಕಾರ ಅಪರಾಧವಿದೆ. ಈ ಕೂಡಲೇ ಆ ಅಧಿಕಾರಿಗಳು ಅವರ ಮೇಲೆ ಕಾನೂನು ರೀತಿಯನ್ನು ಕ್ರಮಗೊಳ್ಳಿ, ಇಲ್ಲವಾದಲ್ಲಿ ಬಿಲ್ಡಿಂಗ್ ಅನ್ನ ಇರ್ತಕ್ಕಂಥ ಒಂದು ಲೈಫ್ ಟೈಮ್ ಅಥವಾ ಅದರಿರ್ತಕ್ಕಂಥ ಒಂದು ಲೈಫ್ ಟೈಮ್ ವ್ಯಾಲಿಡಿಟಿ ಏನಾಗುತ್ತೆ ಈ ರೀತಿಯಾದ ಅದಕ್ಕೆ ವೈಜ್ಞಾನಿಕವಾಗಿ ವಿರೂಪಗೊಳಿಸ್ಬೇಕು, ವೈಜ್ಞಾನಿಕವಾಗಿ ಅದನ್ನ ಸರಿ ರೀತಿಯಲ್ಲಿ ಅವರು ಮಾಡ್ಕೋಬೇಕಾಗುತ್ತೆ. ಅದು ಯಾವಾಗ ಅವರು ಅನುಮತಿಯನ್ನು ಪಡೆದುಕೊಂಡ ನಂತರ. ಆದರೆ ಇವ್ರು ಯಾವುದೇ ಅನುಮತಿಯನ್ನು ಪಡೆದುಕೊಳ್ಳದೆ ಈ ರೀತಿ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೇಳಿ ಬಂದಿರುವಂತಹ ಮಾಹಿತಿ. ದಯವಿಟ್ಟು ನಾನು ಈ ಈ ಮುಖಾಂತರ ನಾನು ಕೇಳ್ಕೊಳ್ಳೋದು, ಸರ್ಕಾರಿ ಸ್ವಾಮ್ಯದ ಕಟ್ಟಡಗಳಾಗಲಿ ಆಸ್ತಿಗಳಾಗಲಿ ದಯವಿಟ್ಟು ವಿರೂಪಗೊಳಿಸಬೇಡಿ. ಅದು ಯಥಾಸ್ಥಿತಿಯನ್ನು ಹೇಗಿದೆ ಅದನ್ನ ಕಾಪಾಡ್ಕೊಳ್ಳುವಂಥ ಪ್ರ ಅದನ್ನ ಅಥವಾ ಈ ರೀತಿ ವಿರೂಪಗೊಳಿಸಿರುವಂತಹ ಅಂತವರ ಮೇಲೆ ಕಾನೂನು ರೀತಿಯನ್ನು ಕ್ರಮಗೊಳ್ಳಬೇಕು ಅಂತ ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.